ಓಂ ಶ್ರೀ ಗುರುಭ್ಯೋ ನಮಃ. Sripada ಚಾನಲ್ಗೆ ಸ್ವಾಗತ. ಯಾವಾಗಲೂ ಇಡ್ಲಿ, ದೋಸೆ, ಚಪಾತಿ, ಪೂರಿ, akki rotti, ರಾಗಿ ರೊಟ್ಟಿ, ಪಲಾವ್ ಇಂಥದ್ದೇ ಮಾಡ್ತಾ ಇರ್ತೀವಲ್ಲ. ಇವತ್ತೊಂದು ಡಿಫ್ರೆಂಟಾಗಿರುವಂಥ ಬ್ರೇಕ್ಫಾಸ್ಟು ನೋಡಿ. ಇದು ಎಲ್ಲರಿಗೂ ಗೊತ್ತಿರುತ್ತೆ ಮರಗೆಣಸು. ಇದರಿಂದ ರೊಟ್ಟಿ ಮಾಡ್ತಾಯಿದ್ದೀನಿ ಇವತ್ತು. ಮರಗೆಣಸದ ರೊಟ್ಟಿ ಇದು ತುಂಬ ಚೆನ್ನಾಗಿರುತ್ತೆ, ಹೆಲ್ತ್ ವೈಸು ಚೆನ್ನಾಗಿರುತ್ತೆ, ಎಲ್ಲದಕ್ಕೂ ಒಳ್ಳೆಯದು. ಸೊ ಮಾಡೋದು ಹೇಗೆ ಅಂತ ನೋಡೋಣ. ಫಸ್ಟ್ ಇದ್ರ ಸಿಪ್ಪೆ ತೆಕ್ಕೊಂಡು ತುರ್ಕೊಳ್ಬೇಕು. ನೋಡಿ, ಸಿಪ್ಪೆ ಎಲ್ಲ ತೆಗೆದು ತುರಿದು ತೊಗೊಂಡಿದ್ದೀನಿ. ಈಗ ಇದು ಸೈಡಲ್ಲಿರಲಿ. ಈಗ ಒಂದು ಜಾರ್ ತೊಗೊಂಡು ಅದಕ್ಕೊಂದು ಐದಾರು ಮೆಣಸಿನ್ಕಾಯಿ, ಎಷ್ಟು ನಿಮಗೆ ಖಾರ ಜಾಸ್ತಿ ಬೇಕಾದ್ರೆ ಜಾಸ್ತಿ ಹಾಕ್ಕೊಳ್ಳಿ, ಒಣ ಮೆಣಸಿನ್ಕಾಯಿ ಹಾಕಿದ್ದೀನಿ. ಈಗ ಅದನ್ನು ಫಸ್ಟ್ ಮಿಕ್ಸಿಗೆ ಹಾಕ್ಕೊಂಡು ಮತ್ತೆ ಅದನ್ನು ರುಬ್ಬಬೇಕು. ನೋಡಿ, ಹೀಗೆ ಒಂದು ಸಲ ಮಿಕ್ಸಿಗೆ ಆನ್ ಮಾಡಿಕೊಂಡು ಇದನ್ನೆಲ್ಲ ಹೀಗೆ ತಳ್ಕೊಳ್ಬೇಕು ಮೇಲಿರೋದೆಲ್ಲ. ಈಗ ಇದಕ್ಕೆ ಅದನ್ನು ಹಾಕಿ, ಸ್ವಲ್ಪ ಇದ್ದರೆ ಒಂದೇ ಸಲಕ್ಕೆ ಹಾಕಿ, ಜಾಸ್ತಿ ಇದ್ದರೆ ತುಂಬ ಹಾಕಿ ರುಬ್ಬಾರ್ದು, ಸ್ವಲ್ಪ ಸ್ವಲ್ಪನೇ ಹಾಕಿ ರುಬ್ಬಬೇಕಿದು. ಸ್ವಲ್ಪ ಇರೋದಕ್ಕೆ ನಾನು ಇಷ್ಟೇ ಪೂರ್ತಿ ಹಾಕ್ತಾಯಿದ್ದೀನಿ. ಈಗ ಇದಕ್ಕೊಂಚೂರು ಸೋಂಪು, ಟೇಸ್ಟ್ ಕೊಡೋದೇ ಈ ಸೋಂಪು, ಒಂದು ಸ್ಪೂನು ಸೋಂಪು ಇದನ್ನು ಹಾಕಿ ಈಗ ಮಿಕ್ಸಿ ಮಾಡ್ಕೊಂಡು ಬರಬೇಕು. ನೋಡಿ, ಮಿಕ್ಸಿಗೆ ಹಾಕ್ಕೊಂಡು ಬಂದಿದ್ದೀನಿ, ಈ ಥರ ಇರಬೇಕು. ಈಗ ಇದನ್ನೊಂದು ಬೌಲಿಗೆ ತೊಗೊಂಡ್ಬಿಡೋಣ. ಈಗ ನೋಡಿ, ಬೌಲಿಗೆ ತೊಗೊಂಡಿದ್ದೀನಿ. ಇವಾಗ ಇದಕ್ಕೆ ಈರುಳ್ಳಿ ಹಾಕ್ತಾಯಿದ್ದೀನಿ. ಸ್ವಲ್ಪ ಈರುಳ್ಳಿ ಧಾರಾಳವಾಗಿ ಹಾಕಬೇಕು, ಚೆನ್ನಾಗಿರುತ್ತೆ. ಮತ್ತು ಸ್ವಲ್ಪ ನುಗ್ಗೆ ಸೊಪ್ಪು, ಎಳೆ ನುಗ್ಗೆ ಸೊಪ್ಪು ತೊಗೊಂಡಿದ್ದೀನಿ. ಎಳೆ ನುಗ್ಗೆ ಸೊಪ್ಪು ಚೆನ್ನಾಗಿರುತ್ತೆ. ಒಂದು ಸ್ವಲ್ಪ ಕರಿಬೇವು, ಇಲ್ಲಿ ಕರಿಬೇವು ಕೂಡ ಎಳೆಯ ಕರಿಬೇವು ತೊಗೊಂಡಿದ್ದೀನಿ ನಾನು. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಕೊತ್ತಂಬರಿ ಸೊಪ್ಪು ಕೂಡ ನಾನು ನಾಟಿ ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀನಿ, ಗಮ್ಮ ಅಂತ ಇರುತ್ತೆ, ಯಾವ್ದು ಬೇಕಾದರೂ ತೊಗೊಳ್ಳಿ. ನೋಡಿ, ನುಗ್ಗೆ ಸೊಪ್ಪು ಕೂಡ ಹೆಲ್ತ್ಗೆ ಒಳ್ಳೆಯದು, ಗೊತ್ತಾಗೋದಿಲ್ಲ ಇದರಲ್ಲಿ ಹಾಕುವಾಗ ನುಗ್ಗೆ ಸೊಪ್ಪು. ಸೋಂಪು ಹಾಕಿದ್ದೀವಿ, ಘಮ್ ಅಂತ ಇರುತ್ತೆ. ಈಗ ಇದಕ್ಕೆ ಗರ್ಗರಿಯಾಗಿ ಬರೋಕ್ಕೆ ಒಂಚೂರು ಅಕ್ಕಿ ಹಿಟ್ಟು ನೋಡ್ಕೊಂಡು ಹಾಕ್ಕೊಳ್ಳೋಣ ಅಕ್ಕಿ ಹಿಟ್ಟು. ಮತ್ತು ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು. ಈಗ ಇದನ್ನು ಕಲಿಸ್ಕೊಂಡು ಬರ್ತೀನಿ. ನೋಡಿ, ನಾನು ಹಾಕಿದ ಅಕ್ಕಿ ಹಿಟ್ಟು ಅಷ್ಟೇ ಕರೆಕ್ಟಾಯಿತು. ಮೂರು ಸ್ಪೂನ್ ಸುಮಾರು ಹಾಕಿದ್ದೀನಿ. ಈ ಹದ ಬರೋ ಥರ ಅಕ್ಕಿ ಹಿಟ್ಟು ಹಾಕಿ ಕಲಿಸ್ಕೊಳ್ಳಿ. ತುಂಬ ಗಟ್ಟಿನೂ ಬೇಡ, ತುಂಬ ನೀರು ನೀರಾಗೂ ಬೇಡ. ನೋಡಿ, ಇಷ್ಟು ಹದ ಇರಬೇಕು ಹೀಗೆ. ಈಗ ಇದನ್ನು ಉಂಡೆ ಮಾಡಿಕೊಂಡು ಹೀಗೆ ಕಾವಲಿ ಕಾವಲಿಯಲ್ಲಾದರೂ ತಟ್ಬೋದು, ಬಾಣಲೆಯಲ್ಲಾದರೂ ತಟ್ಬೋದು. ಈಗ ನಾನೊಂದು ಕಾವಲಿಯಲ್ಲಿ ತಟ್ಟು ತೋರಿಸ್ತೀನಿ.
ನೋಡಿ, ಕಾವಲಿ ಇಟ್ಟಿದ್ದೀನಿ ಒಲೆ ಮೇಲೆ. ಈಗ ಒಂಚೂರು ಎಣ್ಣೆ ಸವರೋಣ. ತುಂಬ ಕಾಯೋದು ಬೇಡ, ಸ್ವಲ್ಪ ಕಾದ ತಕ್ಷಣ ಎಣ್ಣೆ ಸವರ್ಬಿಟ್ಟು ಹೀಗಿಟ್ಟು ಕೈ ಒದ್ದೆ ಮಾಡ್ಕೊಳ್ತಾ ಇರಬೇಕು. ನೋಡಿ, ಹೀಗೆ ನೀರಿಟ್ಕೊಂಡು ಕೈಯಲ್ಲಿ ಹೀಗೆ ಒದ್ದೆ ಮಾಡಿಕೊಂಡು ಹೀಗೆ ತಟ್ತಾ ಹೋಗ್ಬೇಕು. ಇಲ್ಲಾಂದರೆ ಬಾಳೆ ಎಲೆ ಮೇಲೆ ಹಾಕಿ ಕೂಡ ತಟ್ಟಿ ಹಾಕ್ಬೋದು, ಹಾಗೇನಿಲ್ಲ. ಇದು ತುಂಬ ತೆಳ್ಳಗೆ ತಟ್ಟಬೇಕಂತಿಲ್ಲ, ಇದು ಸ್ವಲ್ಪ ದಪ್ಪನೇ ಬರುತ್ತೆ. ಹೀಗೆ ಎಷ್ಟು ತೆಳ್ಳಗೆ ಬೇಕೋ ಅಷ್ಟು ತೆಳ್ಳಗೆ ತಟ್ಕೊಳ್ಬೇಕು. ಬಾಣಲೆಯಲ್ಲೂ ಡೈರೆಕ್ಟ್ ತಟ್ಬೋದು, ಬಾಳೆ ಎಲೆಯಲ್ಲಿ ತಟ್ಟಿ ಹಾಕ್ಬೋದು, ಪೇಪರ್ ಮೇಲೂ ತಟ್ಟಿ ಹಾಕ್ಬೋದು, ಪ್ಲಾಸ್ಟಿಕ್ ಪೇಪರ್ ಮೇಲೆ. ಒಂಚೂರು ಸುತ್ತ ಎಣ್ಣೆ ಹಾಕಿ ಈಗ ಉರಿ ಇಟ್ಬಿಡೋಣ. ಉರಿ ಸಣ್ಣಗೆ ಇಟ್ಕೊಂಡು ತಟ್ಟಿದ್ದೀನಿ ತಟ್ಟುವಾಗ. ಇದೊಂಚೂರು ಈಗ ಬೇಯಲಿ. ನೋಡಿ, ಈಗ ತಿರುವಾಕೋಣ, ಇನ್ನೊಂದು ಕಡೆ ಬೇಯಲಿ. ಆ ಕಡೆಗೂ ಒಂಚೂರು ಎಣ್ಣೆ ಹಾಕಿದರೆ ಚೆನ್ನಾಗಿರುತ್ತೆ ಸ್ವಲ್ಪ. ಈಗ ನೋಡಿ ಆಗಿರುತ್ತೆ. ನೋಡಿ ಆಗಿದೆ. ಸ್ಟವ್ ಆಫ್ ಮಾಡ್ತೀನಿ, ತೊಗೊಂಬಿಡೋಣ ಪ್ಲೇಟ್ಗೆ. ನೋಡಿ, ಮರಗೆಣಸು ರೊಟ್ಟಿ ರೆಡಿಯಾಗಿದೆ. ಮಾಡಿ ನೋಡಿ ಹೇಗಿದೆ ಅಂತ ತಿಳಿಸಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you. ಸರ್ವೇ ಜನ ಸುಖಿನೋ ಭವಂತು.